shivamogga ದ ಸವರ್‌ಲೈನ್ ರಸ್ತೆಯಲ್ಲಿ ಹೂವಿನ ಮಾರುಕಟ್ಟೆ ನಿರ್ಮಾಣ ಮಾಡಿದ್ದಾರೆ. ಬಹುಮಹಡಿ ಪಾರ್ಕಿಂಗ್ ಸಂಕೀರ್ಣ ನಿರ್ಮಾಣ ಮಾಡಿದ್ದಾರೆ. ಆದರೆ ಸಾರ್ವಜನಿಕರ ಉಪಯೋಗಕ್ಕೆ ಕೂಡಲೇ ಮುಕ್ತ ಮಾಡಬೇಕು ಅಂತ ನವಕರ್ನಾಟಕ ನಿರ್ಮಾಣ ವೇದಿಕೆ ಒತ್ತಾಯಿಸಿದೆ. ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ನಿರ್ಮಾಣ ಮಾಡಿ 2 ವರ್ಷ ಆದರೂ ಸಾರ್ವಜನಿಕರ ಉಪಯೋಗಕ್ಕೆ ಸಿಗ್ತಾ ಇಲ್ಲ. ಕಮಿಷನ್ ಆಸೆಗೆ ಕಟ್ಟಡ ನಿರ್ಮಾಣ ಮಾಡಿದಂತೆ ಆಗಿದೆ. ಕೂಡಲೇ ಸಾರ್ವಜನಿಕರಿಗೆ ಮುಕ್ತ ಮಾಡದೇ ಇದ್ರೆ ಉಗ್ರ ಹೋರಾಟ ಮಾಡೋದಾಗಿ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಟ್ಟರು.
ವ್ಯಾಪ್ತಿಯ ಸವರ್‌ಲೈನ್ ರಸ್ತೆಯಲ್ಲಿ 96 ಮಳಿಗೆಗಳ ಹೂವಿನ ಮಾರುಕಟ್ಟೆ ಮತ್ತು ವಾಣಿಜ್ಯ ಸಂಕೀರ್ಣವನ್ನು ಹೂವಿನ ಮಾರುಕಟ್ಟೆ ವಾಣಿಜ್ಯ ಸಂಕೀರ್ಣ ಜೊತೆಯಲ್ಲಿ Shivappa Nayaka ಮಾರುಕಟ್ಟೆ, ಹಳೆ ಮಾರುಕಟ್ಟೆ ಬಳಿ ಏನು ಬಹುಮಾಡಿಗಳ ವಾಹನ ನಿಲುಗಡೆ ಸಂಕೀರ್ಣವನ್ನು ನಿರ್ಮಾಣ ಮಾಡಿ 2 ವರ್ಷಗಳು ಕಳೆದಿದೆ. ಉದ್ಘಾಟನೆಯಾಗಿ 1 ವರ್ಷ ಆಗಿದೆ. ಆದರೆ ಇಲ್ಲಿವರೆಗೂ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಕಟ್ಟಡ ನಿರ್ಮಾಣ ಮಾಡುವಾಗಿದ್ದಂಥ ಆಸಕ್ತಿ ಕಟ್ಟಡವನ್ನು ಸಾರ್ವಜನಿಕ ಉಪಯೋಗಕ್ಕೆ ನೀಡೋದ್ರಲ್ಲಿ ಇಲ್ಲ. ಇದರಿಂದ ಗೊತ್ತಾಗುತ್ತೆ ಕೇವಲ ಕಮಿಷನ್ ಆಸೆಗೆ ಕಾಮಗಾರಿಗಳನ್ನು ಮಾಡ್ತಾರೆ ಅಂತೇಳಿ. ಹಾಗಾಗಿ ಈ ಕೂಡಲೇ ನಿರ್ಮಾಣ ಆಗಿರ್ತಕ್ಕಂಥ 96 ಮಳಿಗೆಗಳನ್ನು ಪಾರದರ್ಶಕವಾಗಿ ಹಂಚಿಕೆ ಮಾಡಬೇಕು. ಏನು ವಾಣಿಜ್ಯ ಸಂಕೀರ್ಣ, ಪಾರ್ಕಿಂಗ್ ಸಂಕೀರ್ಣವನ್ನು ನಿರ್ಮಾಣ ಮಾಡಿದರೆ ಅದನ್ನು ಕೂಡಲೇ ಸಾರ್ವಜನಿಕ ಉಪಯೋಗಕ್ಕೆ ಬಿಟ್ಕೊಡ್ಬೇಕು ಅಂತೇಳಿ ನವ ಕರ್ನಾಟಕ ನಿರ್ಮಾಣಕ್ಕೆ ಆಗ್ರಹವನ್ನು ಪಡಿಸುತ್ತೆ. ಒಂದು ವೇಳೆ ಕೂಡಲೇ ಕ್ರಮ ಕೈಗೊಳ್ಳದೆ ಹೋದರೆ ಏನು ಸಾರ್ವಜನಿಕರ ತೆರಿಗೆ ಹಣವನ್ನು ಹಾಳು ಮಾಡ್ತಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಹೋರಾಟವನ್ನು ಮಾಡಲಾಗುತ್ತೆ. shivamogga ಅಯ್ಯಯ್ಯೋ ಅನ್ಯಾಯ! ಸಾರ್ವಜನಿಕ ತೆರಿಗೆ ಹಣವನ್ನು ಹಾಳು ಮಾಡ್ತಿರುವ ಜಿಲ್ಲಾಡಳಿತಕ್ಕೆ, ಅಧಿಕಾರಿಗಳಿಗೆ ಬೇಕೇ ಬೇಕು. shivamogga ದ ಟ್ರಾಫಿಕ್ ಸಮಸ್ಯೆ ಕಾರಣವಾದ ಬೇಕೇ ಬೇಕು. ಸಾರ್ವಜನಿಕರ ತೆರಿಗೆ ಹಣವನ್ನು ಹಾಳು ಮಾಡ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು. ಅನ್ಯಾಯ! ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಸಾರ್ವಜನಿಕರ ತೆರಿಗೆ ಹಣವನ್ನು ಹಾಳು ಮಾಡ್ತಿರುವ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಪಾಲಿಕೆ ಅಧಿಕಾರಿಗಳಿಗೆ, ಭ್ರಷ್ಟ ಜಿಲ್ಲಾಡಳಿತಕ್ಕೆ, ಕೇವಲ ಕಮಿಷನ್ಗಾಗಿ ಕಟ್ಟಡ ನಿರ್ಮಾಣ ಮಾಡಿರುವ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅನ್ಯಾಯ! ಸಾರ್ವಜನಿಕ ತೆರಿಗೆ ಹಣವನ್ನು ಹಾಳು ಮಾಡ್ತಿರುವ ಜಿಲ್ಲಾಡಳಿತಕ್ಕೆ, ಅಧಿಕಾರಿಗಳಿಗೆ ಬೇಕೇ ಬೇಕು. shivamogga ದ
shivamogga ದ ಹೂವಿನ ಮಾರುಕಟ್ಟೆ ಪಕ್ಕದಲ್ಲೇ ಬಹುಮಹಡಿ ಪಾರ್ಕಿಂಗ್ ಸಂಕೀರ್ಣ ನಿರ್ಮಾಣ ಆಗಿದೆ. ವರ್ಷಗಳೇ ಆಯಿತು, 2 ವರ್ಷ ಆಯಿತು ಈ ಕಟ್ಟಡ ನಿರ್ಮಾಣ ಮಾಡಿ. ಆದರೆ ಸಾರ್ವಜನಿಕರ ಬಳಕೆಗೆ ಬಿಡ್ತಾ ಇಲ್ಲ. ಅಲ್ಲಿ ಮಳಿಗೆಗಳು ನಿರ್ಮಾಣ ಆಗಿದೆ, ಪಾರ್ಕಿಂಗ್ ಸ್ಥಳವೂ ನಿರ್ಮಾಣ ಆಗಿದೆ. ವಾಸ್ತವವಾಗಿ shivamogga ದಲ್ಲಿ, ಅದರಲ್ಲೂ Shivappa Nayaka ಸರ್ಕಲ್ ಸುತ್ತಮುತ್ತ ಪಾರ್ಕಿಂಗಿಗೆ ಬಹಳ ಸಮಸ್ಯೆ ಇದೆ.
ಕಾರುಗಳನ್ನು ಪಾರ್ಕ್ ಮಾಡಲಿಕ್ಕೆ, ಬೈಕ್ಗಳನ್ನ ಪಾರ್ಕ್ ಮಾಡಲಿಕ್ಕೆ ಅಲ್ಲಿ ಸ್ಪೇಸ್ ಸಾಕಾಗ್ತಾ ಇಲ್ಲ. ಯಾಕಂದ್ರೆ ಪಕ್ಕದಲ್ಲೇ ಅಲ್ಲಿ shivamogga ದ ಅತ್ಯಂತ ಜನನಿಬಿಡ ಜಾಗ, ಜನನಿಬಿಡ ರಸ್ತೆ ಅಂತಂದ್ರೆ ಗಾಂಧಿ ಬಜಾರ್. ಅದು ಅತಿ ಹೆಚ್ಚು ವಹಿವಾಟು ನಡೀತಕ್ಕಂಥ ಜಾಗ ಅದು. ಅಲ್ಲಿಗೆ ಬಹಳಷ್ಟು ಜನ ಪ್ರತಿದಿನ ಸಾವಿರಾರು ಜನ ಬರ್ತಾರೆ ವಾಹನಗಳಲ್ಲಿ. ಆದರೆ ಆ ಜಾಗಕ್ಕೆ ಬರ್ತಕ್ಕಂಥವ್ರು ವಾಹನಗಳನ್ನ ಎಲ್ಲೋ ದೂರದಲ್ಲಿ ನಿಲ್ಲಿಸಬೇಕಾಗತ್ತೆ, ಅಷ್ಟು ಜನ ಬರ್ತಿರ್ತಾರೆ. ಇಲ್ಲಿ ಬಹುಮಹಡಿಗಳ ವಾಹನ ನಿಲ್ದಾಣ ಇದೇನಾದರೂ ಓಪನ್ ಆದ್ರೆ, ವಾಹನ ಪಾರ್ಕಿಂಗ್ ಅಲ್ಲಿ ಸಮಸ್ಯೆ ಏನಾದರೂ ಬಗೆಹರಿದ್ರೆ, ಪಾರ್ಕಿಂಗ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರೆ ನಿಜವಾಗ್ಲೂ shivamogga ಜನಕ್ಕೆ ಅನುಕೂಲ ಆಗುತ್ತೆ. ಆದರೆ ಯಾಕೆ ಮಹಾನಗರ ಪಾಲಿಕೆ ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇಲ್ಲ? ಎಷ್ಟು ದಿನ ಆಯ್ತು ಶಾಸಕರು ಈ ಬಗ್ಗೆ ಯೋಚನೆ ಮಾಡಬೇಕು ಚನ್ನಬಸಪ್ಪನವರು. ಯಾಕಂದ್ರೆ ಹಿಂದೊಂದ್ಸರಿ ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ, ಹೊಸದಾಗಿ ಶಾಸಕರಾಗಿದ್ದಾಗ ಅಲ್ಲಿ ಹೋಗಿ ಭೇಟಿ ಕೊಟ್ಟಿದ್ರು. ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ, ಕೊಡ್ತಿದ್ದೀವಿ, ಮಾಡ್ತಿದ್ದೀವಿ ಅಂತ ಹೇಳಿದ್ರು. ಆದ್ರೆ 2 ವರ್ಷ ಬೇಕಾಗುತ್ತಾ ಒಂದು ಪಾರ್ಕಿಂಗ್ ಸ್ಥಳವನ್ನ ಸಾರ್ವಜನಿಕರ ಬಳಕೆಗೆ ಬಿಟ್ಕೊಡ್ಲಿಕ್ಕೆ? 2 ವರ್ಷ ಬೇಕಾ? ಕಟ್ಟಡ ನಿರ್ಮಾಣ 2 ವರ್ಷ ಆದ್ರೆ ಎಷ್ಟು ಮಹಾನಗರ ಪಾಲಿಕೆಗೆ ರೆವಿನ್ಯೂ ಲಾಸ್ ಆಗುತ್ತೆ, ಎಷ್ಟು ನಷ್ಟ ಆಗುತ್ತೆ? ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಕಟ್ಟಡ ಇದು. ಬೋರ್ಡ್ ಕಾಣ್ತಾ ಇದೆ, ಸ್ಮಾರ್ಟ್ ಸಿಟಿ ಬೋರ್ಡ್ ಕಾಣ್ತಾ ಇದೆ, ಬಹುಮಹಡಿ ಪಾರ್ಕಿಂಗ್ ನಿಲ್ದಾಣ ಅಂತ ಕಾಣ್ತಾ ಇದೆ. ಜೊತೆಗೆ ಒಂದಿಷ್ಟು ಮಳಿಗೆಗಳು ಸಹ ಇಲ್ಲಿದ್ದಾವೆ. ಅಲ್ಲಿ ಏನು ಮೂಲ ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ರು ಅವರಿಗೆ ಅವಕಾಶವನ್ನು ಮಾಡಿಕೊಡ್ಲಿಕ್ಕೆ ಈ ಟೆಂಡರ್ ಪ್ರಕ್ರಿಯೆಯನ್ನು ಮುಗಿಸಿ ಸಾರ್ವಜನಿಕರ ಬಳಕೆಗೆ ಅವಕಾಶ ಮಾಡಿಕೊಟ್ರೆ ನಿಜವಾಗ್ಲೂ ಗಾಂಧಿ ಬಜಾರಿಗೆ ಬರ್ತಕ್ಕಂಥವರಿಗೆ ಮತ್ತೆ ನೆಹರು ರೋಡಲ್ಲಿ ಬರ್ತಕ್ಕಂಥವರಿಗೆ, ಅಲ್ಲಿ ಯಾರು ಸಾರ್ವಜನಿಕರು ಬರ್ತಾರೆ ಅವರಿಗೆ ಅನುಕೂಲ ಆಗುತ್ತೆ. ಅದು ವಾಹನ ಎಲ್ಲ ಪಾರ್ಕ್ ಮಾಡ್ಬೋದು. ಕಾರುಗಳನ್ನು ಪಾರ್ಕ್ ಮಾಡೋದಂತೂ shivamogga ದಲ್ಲಿ BH ರಸ್ತೆಯಲ್ಲಿ ಸಾಧ್ಯವೇ ಇಲ್ಲ ಅನ್ನುವಂಥ ಪರಿಸ್ಥಿತಿ. ನೆಹರು ರೋಡಲ್ಲೂ ಅದೇ ರೀತಿ ಪರಿಸ್ಥಿತಿ ಇದೆ. ಹಾಗಾಗಿ ಈ ಪಾರ್ಕಿಂಗ್ ಜಾಗವನ್ನ ಇಲ್ಲಿ ಅವಕಾಶ ಮಾಡಿಕೊಟ್ರೆ, ವಾಹನ ನಿಲುಗಡೆಗೆ ಅವಕಾಶ ಮಾಡಿಕೊಟ್ರೆ, ಕಾರುಗಳ ಪಾರ್ಕಿಂಗ್ಗೆ ಅವಕಾಶ ಮಾಡಿಕೊಟ್ರೆ ಸಾರ್ವಜನಿಕರಿಗೆ ನಿಜವಾಗ್ಲೂ ತುಂಬಾ ಅನುಕೂಲ ಇದೆ. ಈ ನಿಟ್ಟಿನಲ್ಲಿ shivamogga ಮಹಾನಗರ ಪಾಲಿಕೆಯ ಆಯುಕ್ತರು ಮತ್ತೆ shivamogga ಕ್ಷೇತ್ರದ ಶಾಸಕರಾದ ಚನ್ನಬಸಪ್ಪ ಅವರು ಆದಷ್ಟು ಬೇಗ ಯೋಚನೆ ಮಾಡಿ ಅದನ್ನ ಸಾರ್ವಜನಿಕರಿಗೆ ಮುಕ್ತಗೊಳಿಸಬೇಕು. ಈಗ ಮಹಾನಗರ ಪಾಲಿಕೆಯಲ್ಲಿ ಜನಪ್ರತಿನಿಧಿಗಳಿಲ್ಲ, ಆಡಳಿತ ಮಂಡಳಿ ಇಲ್ಲ ಅಲ್ಲಿ. ಹಾಗಾಗಿ ಈಗ ಸಂಪೂರ್ಣ ಜವಾಬ್ದಾರಿ shivamogga ಮಹಾನಗರ ಪಾಲಿಕೆಯ ಆಯುಕ್ತರು ಮತ್ತೆ shivamogga ಕ್ಷೇತ್ರದ ಶಾಸಕರದೇ ಆಗಿರುತ್ತೆ. ಅವರಿಗೆ ಈಗ ಒಂದು ಅವಕಾಶ ಇದೆ. ಈ ಬಾಡಿ ಬಂದ್ಮೇಲೆ, ಅದು ಆಡಳಿತ ಮಂಡಳಿ ಬಂದ್ಮೇಲೆ, ಚುನಾವಣೆ ಆದ್ಮೇಲೆ ಅಲ್ಲಿ ಆ ಇಡೀ ಬಾಡಿ ತೀರ್ಮಾನ ಮಾಡಬೇಕಾಗತ್ತೆ. ಆದರೆ ಈಗ ಪಾಲಿಕೆ ಆಯುಕ್ತರು ಮತ್ತು ಶಾಸಕರೇ ಸಮಾಲೋಚನೆ ನಡೆಸಿ ಏನ್ ಮಾಡ್ಬೋದು ಅಂತ ನೋಡ್ಬೋದು. ಟೆಂಡರ್ ಪ್ರಕ್ರಿಯೆ ಯಾಕೆ ಇನ್ನೂ ಆಗಿಲ್ಲ, ಯಾಕೆ ತಡ ಆಗ್ತಿದೆ, ಯಾರು ಬರ್ತಾ ಇಲ್ವಾ, ಟೆಂಡರ್ ಯಾರು ಅಪ್ಲೈ ಮಾಡ್ತಾ ಇಲ್ವಾ, ಅಥವಾ ಕಡಿಮೆ ಕೋಟ್ ಮಾಡ್ತಾ ಇದ್ದೀರಾ, ಲಾಸ್ ಆಗ್ತಿದೆಯಾ, ಏನಾಗ್ತಿದೆ, ಒಂದು ಚರ್ಚೆಯನ್ನು ಮಾಡಿ ಟೆಂಡರ್ದಾರರ ಜೊತೆಗೆ ಒಂದು ಆಮ್ನಿಕಬಲ್ ಆಗಿ ಏನ್ ಮಾಡ್ಬೋದು. ಬಹಳ ಮುಖ್ಯವಾದ್ದು ಅಂತಂದ್ರೆ ಸಾರ್ವಜನಿಕರ ಬಳಕೆಗೆ ಇದನ್ನು ಮುಕ್ತ ಮಾಡಿಕೊಡ್ಬೇಕು, ಅದೇ ಮುಖ್ಯವಾದ್ದು. ಅದಕ್ಕಾಗಿ ನಿರ್ಮಾಣ ಆಗಿರ್ತಕ್ಕಂಥ ಕಟ್ಟಡ ಇದು. ಹಾಗಾಗಿ ಆದಷ್ಟು ಬೇಗ ಇದು ಸಾರ್ವಜನಿಕರಿಗೆ ತೆರವಾಗಿ ಬಳಕೆಗೆ ಅಂತ ಹೇಳಿ ಎಲ್ಲರೂ ಒತ್ತಾಯ ಇದೆ. ನವನಿರ್ಮಾಣ ಕರ್ನಾಟಕ ನವ ಕರ್ನಾಟಕ ನಿರ್ಮಾಣ ವೇದಿಕೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನು ಸಹ ಮಾಡಿದೆ. ಇನ್ನಾದರೂ ಸಹ ಮಹಾನಗರ ಪಾಲಿಕೆ ಮತ್ತೆ ಶಾಸಕರು ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಿ ಅಂತೇಳಿ ಎಲ್ಲರೂ ಒತ್ತಾಯಿಸ್ತಾ ಇದ್ದಾರೆ.
ಹಾಳು ಮಾಡ್ತಿರೋ ಬೇಕೇ ಬೇಕು. shivamogga ದ ಟ್ರಾಫಿಕ್ ಸಮಸ್ಯೆ ಕಾರಣವಾದ ಬೇಕೇ ಬೇಕು. ಸಾರ್ವಜನಿಕರ ತೆರಿಗೆ ಹಣವನ್ನು ಹಾಳು ಮಾಡ್ತಿರುವ ಅಧಿಕಾರಿಗಳಿಗೆ ಬೇಕೇ.